ಏನ್ ಮಾತಾಡ್ತೀರಿ ರೀ?
ನಾವು ಕೆ ಆರ್ ಎಸ್ ಪಾರ್ಟಿ
ಬಿಡ್ರಿ.
ನೆಲಮಂಗಲ ಬಿಐಇಸಿಯಲ್ಲಿ ವಸ್ತು ಪ್ರದರ್ಶನ. ನೆಲಮಂಗಲ ಹೆದ್ದಾರಿಯಲ್ಲಿ ಕಿಲೋಮೀಟರ್ ದೂರ ಟ್ರಾಫಿಕ್. ರಾಷ್ಟ್ರೀಯ ಹೆದ್ದಾರಿಯ ರಸ್ತೆ ಬಂದ್ ಮಾಡಿದ ಪೊಲೀಸರು. ಮಾದಾವರದ ಅಂಡರ್ ಪಾಸ್ ರಸ್ತೆ ಬಂದ್ ಮಾಡಿದ ಪೊಲೀಸರ ನಡೆಗೆ ಆಕ್ರೋಶ. ವಾಹನಗಳ ಸಂಚಾರಕ್ಕೆ ಬಂದ್, ಬ್ಯಾರಿಕೇಡ್ ಹಾಕಿದ ಪೊಲೀಸರು. ನೆಲಮಂಗಲ ಬೆಂಗಳೂರು ರಸ್ತೆಯಲ್ಲಿ ಭಾರೀ ಟ್ರಾಫಿಕ್.
ಜನಕ್ಕೆ ತೊಂದರೆ ಮಾಡ್ಲಿಲ್ಲಮ್ಮ. ನಾವ್ ಅವಲೇ ಹೇಳುದು, ಜನ ಕಡಿಮೆ ಇದ್ರು ಓದ್. ನಿಮಿಷ ಇರಪ್ಪ, ನಿಮಿಷ ಆಯ್ತಿರು ಆಯ್ತಿರು.
ಹೋಗಿ ಮುಂದೆ ಹೋಗಿ.
ನಾವು ರಿಪೋರ್ಟರ್ಗಳೇ, ನೀವು ಮೊಬೈಲ್ ಇಟ್ಕೊಂಡು ಹೋಗಿ ಹೋಗಿ ಅಂದ್ರೆ ಪ್ರವೋಕ್ ಮಾಡಬೇಡ್ರಿ, ಪ್ರವೋಕ್ ಮಾಡಬೇಡಿ ಯಾರನ್ನು.
ಸರ್, ರಿಪೋರ್ಟರ್ ಆದ್ರೆ ಎಲ್ಲರಿಗೂ ಒಂದೇ ಸರ್.
ನಮಗ್ ಗೊತ್ತಿದೆ, ನಮಗ್ ಗೊತ್ತಿದೆ.
ಯಾರ್ ನೀವು ಪ್ರವೋಕ್ ಮಾಡಬೇಡಿ, ಯಾಕಂದ್ರೆ ಎಲ್ಲ ಕಡೆ ಹೋಗ್ತಾ ಇದ್ದೀವಿ, ನೀವ್ ಯಾಕೆ ಈ ಕಡೆ ಬರ್ತಾ ಇದ್ದೀರಾ?
ಏ- ಅದನ್ನೇ ಹೇಳ್ತಾ ಇರೋದು ನಾವು. ಹತ್ತು ನಿಮಿಷದಿಂದ ನಿಮ್ಗೆ ಹೇಳ್ತಾ ಇರೋದು ನಾವು.
ನಾವು ಅದೇ ಹೇಳ್ತಾ ಇದೀವಲ್ಲ ಸರ್, ನಾವು ನಿಮ್ಗೆ ಅದೇ ಹೇಳ್ತಾ ಇದೀವಿ.
ಅದನ್ನೇ ಹೇಳ್ತಿರೋದು, ಗೊತ್ತಾಯ್ತಾ? ನೀವೇನ್ ಕೆ ಆರ್ ಎಸ್ ಪಾರ್ಟಿ ಏನ್ ಆಗ್ಬೇಡಿ ನೀವು.
ಹೋಗಿ ಮುಂದೆ ಹೋಗಿ ಹೋಗಿ. ಆ ಯಾರ್ ನಾವ್ಯಾರು ಕೆ ಆರ್ ಎಸ್ ಪಾರ್ಟಿ?
ನೀವೇನ್ ಕೆ ಆರ್ ಎಸ್ ಪಾರ್ಟಿ ಆಗ್ಬೇಡಿ ನೀವೇನ್. ಇವಾಗ ಅದನ್ನೇ ಮಾಡ್ತಿರೋ ಕೆಲಸ ನೀವು, ಅದನ್ನೇ ಮಾಡ್ತಿರೋದು ನೀವು.
ಯಾರು ಕೆ ಆರ್ ಎಸ್ ಪಾರ್ಟಿ? ನೀವು ಕೆ ಆರ್ ಎಸ್ ಪಾರ್ಟಿ ತರ ನಾವು.
ಏ, ಏನ್ ಮಾತಾಡ್ತೀರಿ ರೀ?
ಯಶಸ್ ವಿದ್ಯಾಕೇಂದ್ರ ಮತ್ತು ಯಶಸ್ ಪಿಯು ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ಪ್ರವೇಶಾತಿ ಆರಂಭವಾಗಿದ್ದು, ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳು ಲಭ್ಯವಿದ್ದು, ಸೈನ್ಸ್ನಲ್ಲಿ ಪಿಸಿಎಂಬಿ ಹಾಗೂ ಪಿಸಿಎಂಸಿ ಕೋರ್ಸ್ಗಳಿದ್ದು, ಕಾಮರ್ಸ್ನಲ್ಲಿ ಸಿಇಬಿಎ ಹಾಗೂ ಎಸ್ಸಿಬಿಎ ಕೋರ್ಸ್ಗಳಿವೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು, ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಮಕ್ಕಳನ್ನ ಕರೆದುಕೊಂಡು ಬರಲು ಶಾಲಾ ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. ಒಮ್ಮೆ ಭೇಟಿ ನೀಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜು, ಸೋಮಶೆಟ್ಟಿಹಳ್ಳಿ ಮತ್ತು ಚಿಕ್ಕಬಾಣವರದ ಮಾರುತಿನಗರ, ದಾಸರಹಳ್ಳಿ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂಬತ್ತು ಸೊನ್ನೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಸೊನ್ನೆ ಆರು ಆರು ಎರಡು ಆರು ನಾಲ್ಕು ಐದು ಆರು, ಒಂಬತ್ತು ಏಳು ನಾಲ್ಕು ಮೂರು ಒಂದು ಏಳು ಆರು ಆರು ಎರಡು ಏಳು, ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.